ನಾನು ವಾಸುಕಿಗೆ ಆಬ್ವಿಯಸ್ಲಿ ವಿಶ್ ಮಾಡಿದೆ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ, ಸಾರಿ ಬರೋಕ್ಕಾಗಿಲ್ಲ ಅಂತ. ಸೊ ಅಷ್ಟೇ. ನನಗೋಸ್ಕರ she will fight. ನನಗೋಸ್ಕರ ನಾ ನಂಗೆ ಯಾರೋ ಏನೋ ಮಾಡಿರ್ತಾರೆ, ಆವಾಗ ನಾನಾದರೂ ಮರ್ತು ಬಿಡ್ತೀನಿ, ಅವಳು ಮರೆಯಲ್ಲ.
ಚಂದ ಮಾತಾಡ್ತಾರೆ. ಇನ್ ಮಿನಿ ಚಂದನ ಬಂದ್ರೆ ಹೆಂಗೆ ಅಂತ
ಅಯ್ಯಪ್ಪ ಅಯ್ಯೋ
ನಾನು ಯೋಚನೆ ಮಾಡ್ತಿದ್ದೀನಿ ಚಂದನ ಅವರೇ, ನಿಮ್ಗೆ ಏನಾದ್ರು ಪಾಪು ಬಂದ್ರೆ ನೀವೇ ಚೈಲ್ಡು.
ಅಮ್ಮ.
ಹೌದು, ಇನ್ನೊಂದು ನಮಗೆ ಬಹಳ ಟ್ರೋಲ್ ಆಗ್ತಾ ಇದ್ದಿದ್ದು, ಬಹಳ ಇಷ್ಟಪಟ್ಟಿದ್ದೇನೆಂದ್ರೆ ವಾಸುಕಿ ಅವ್ರದ್ದು ಮತ್ತೆ ನಿಮ್ದು ಪೇರು. ಬಹಳ ಜನ ಅದನ್ನ ಇಷ್ಟಪಡ್ತಾ ಇದ್ರು. ಈಗ ನೋಡಿ ಚುಕ್ಕಿ, ಈಗ ತಾರಕ್ ಅವ್ರ ಜೊತೆ ನೀವು ಆಕ್ಟ್ ಮಾಡ್ಬೇಕಾದ್ರೆ ಚುಕ್ಕಿ, ಓ ಅವರು ಆ ಜನಗಳು ಹೆಂಗೆ ಅಂದ್ರೆ, ಕೆಲವರು ನೀವು ವಾಸುಕಿ ಅವ್ರನ್ನ ಮದ್ವೆ ಆದ್ರೆ ಚೆನ್ನಾಗಿರುತ್ತೆ ರಿಯಲ್ ಆಗಿ ಅನ್ಕೊಂಡ್ಬಿಟ್ಟಿರ್ತಾರೆ, ಮದ್ವೆ ಆಗ್ತಾರೇನೆ ಅಂತಾನೆ ಅನ್ಕೊಂತಾರೆ. ಸೊ ಅದು ಹೆಂಗೆ ಪರ್ಸನಲ್ ಲೈಫ್ ಮೇಲೆ ಯಾವ ರೀತಿಯಾಗಿ ಇದಾಗುತ್ತೆ ಚಂದನ್ ಅವರೇ? ಬಹಳ ಜನ ಕಮೆಂಟ್ ಮಾಡಿದ್ದಾರೆ ಫ್ಯೂಚರಲ್ಲಿ ಇವರಿಬ್ರು ಗಂಡ ಹೆಂಡತಿ ಆಗ್ತಾರೆ ಹಿಂಗೆ ಅಂತ ತುಂಬಾ ಜನ ಕಮೆಂಟ್ ಮಾಡಿರ್ತಾರೆ. ಸೊ ಅದು ಹೆಂಗೆ ಪರ್ಸನಲ್ ಮೇಲೆ ಇದಾಗುತ್ತೆ ಅಂತ ಹೇಳಿ.
ಅಂದರೆ ಆಫ್ಟರ್ ಸಮ್ ಪಾಯಿಂಟ್ ನಮಗೆ ಅಪ್ಪ ಅನ್ಸ್ಬಿಡ್ತು. ಆವಾಗಂತೂ ನಾನೇನೋ ಸಿಂಗಲ್ ಆಗಿದ್ದೆ, ಪಾಪ ಅವ್ರು ಡೇಟ್ ಮಾಡ್ತಾಯಿದ್ರು, ಅವ್ರಿಗೆ ಎಲ್ಲೋದ್ರೂ ಬರೀ ನನ್ನ ಬಗ್ಗೆನೇ ಹೇಳ್ತಾಯಿದ್ರು. ಸೊ ಇದು ಅವ್ರು ಅವ್ರು ಎಷ್ಟೊಂದು ಜನ ಅಂತೂ ಕಂಗ್ರ್ಯಾಚುಲೇಷನ್ಸ್ ನಿಮ್ಮದು ಫಿಕ್ಸ್ ಆಯ್ತಂತೆ, ಮದುವೆ ಆಯ್ತಂತೆ, ಎಂಗೇಜ್ಮೆಂಟ್ ಆಯ್ತಂತೆ, ಈ ಲೆವೆಲ್ಗೆಲ್ಲ ಆಗೋಗಿದೆ.
ಹೌದು,
ನಮ್ಮ ಅಮ್ಮಂಗೂ ಎಷ್ಟೊಂದು ಜನ ಫೋನ್ ಮಾಡಿ ಏನೇ ನಂಗೆ ಹೇಳ್ದೆ ಕೇಳ್ದೆ ನಿಮ್ಮ ಮಗಳದ್ದು ಎಂಗೇಜ್ಮೆಂಟ್ ಮಾಡ್ಬಿಟ್ಟೆ ವಾಸುಕಿ ಜೊತೆ.
ಹಾ, ಅದೇ ನೀವು ಫೋಟೋ ಶೂಟ್ ಮಾಡಿಸಿದ್ಮೇಲೆ ಆಲ್ಮೋಸ್ಟ್ ಎಲ್ಲ ಹಂಗೆ.
ಹಾಂ, ಅದೊಂದು ಅದೇ ಕೊಲ್ಯಾಬ್ ಇವಾಗ ಎಲ್ಲರೂ ಮಾಡ್ಸಲ್ವಾ, ಅದೇ ಥರ ನಾವು ಮಾಡಿಸಿದ್ವಿ ಅಷ್ಟೇ. ಸೊ ಆ ಥರ ಅದು ಆ ಲೆವೆಲ್ಗೆ ಆಗುತ್ತೆ ಅಂತ ನಾವೇ ಅಂದ್ಕೊಂಡಿರಲಿಲ್ಲ. But but we are still very good friends. ಅವ್ರಿಗೂ ಮದುವೆ ಆಗಿದೆ, ಇವಾಗ ನನಗೂ ಮದುವೆ ಆಗಿದೆ. So we are still very good friends.
ಇವನ್ ಚುಕ್ಕಿ ಕ್ಯಾರೆಕ್ಟರ್ದು ಹಂಗೆ ಜನ ಅಲ್ವಾ, ಅವ್ರೂ ಹೌದು ಇವರಿಬ್ರು ಗಂಡ ಹೆಂಡತಿ ಆದ್ರೆ ಚೆನ್ನಾಗಿ.
ಹಾಂ,
ಕೆಲವ್ರು ಹೆಂಗೆ ಅಂದ್ರೆ ರಿಯಲ್ ಆಗು ಅದನ್ನ ತಗೊಂಡ್ಬಿಡ್ತಾರೆ.
ಹೌದು
ಅಂದ್ರೆ ಈ ಚೆನ್ನಾಗಿರುತ್ತೆ, ಅಯ್ಯೋ ಇವರಿಬ್ರು ಮದ್ವೆ ಆದ್ರೆ ಚೆನ್ನಾಗಿರುತ್ತೆ, ಎಷ್ಟು ಒಳಗಡೆ ಇಳಿಸಿರ್ತೀರ ನೋಡಿ ನೀವು ಆ ಕ್ಯಾರೆಕ್ಟರ್ದು.
ಹೌದು.
ರಿಯಲ್ ಆಗಿ ಇವ್ರು ಮದ್ವೆ ಆದ್ರೆ ಚೆನ್ನಾಗಿರುತ್ತೆ ಅಂದ್ರೆ ಅದು ಇದು ಅಪ್ಪ ಅಮ್ಮ ಯಾವ ರೀತಿಯಾಗಿ ತಗೊಳ್ತಾರೆ ಅಂತ, ಅಮ್ಮ ಯಾವ ರೀತಿಯಾಗಿ ತಗೊಳ್ತಿದ್ರು ಅಂತ ಬೈಯೋರು ಅಂದ್ರೆ.
ಅದೇ ನಮ್ಮಮ್ಮ ನನಗೆ ಬಂದು ಹೇಳೋರು ಈ ಥರ, ಬೈತಾ ಇರಲಿಲ್ಲ, ನೋಡಿ ಈ ಥರ ನನಗೆ ಯಾರೋ ಕೇಳ್ತಾ ಇದ್ದಾರೆ, ಗೊತ್ತು ತಾನೆ ಹೇಳು ನೀನು, ನನಗೆ ಯಾಕೆ ಬಂದು ಕೇಳಿ, ನಂಗೆ ಆಲ್ರೆಡಿ ಒಂದು ಇನ್ನೂ ಹತ್ತು ಸಾವಿರ ಜನ ಕೇಳಿರ್ತಾರೆ, ಅದ್ರ ಮೇಲೆ ನಮ್ಮಮ್ಮನೂ ಬಂದು ನನಗೆ ಹೇಳಿದ್ರೆ ನಾನು ಇನ್ನೇನು ಉತ್ತರ ಕೊಡಲಿ, ನಿಂಗೆ ಗೊತ್ತು ತಾನೆ ಹೇಳದ್ನ, ನನಗಂತೂ ನಿನ್ ತಲೆ ತಿನ್ಬೇಡ ಅಂದ್ಬಿಡ್ತಾ ಇದ್ದೆ.
ಹ ಹಾ ಹಾ
ಆಮೇಲೆ ಇಲ್ಲ ಹೇಳ್ದೆ ನಾನು, ಮತ್ತೆ ಯಾಕೆ ನನ್ನ ಹತ್ರ ಹೇಳ್ತೀನಿ, ನನ್ನನ್ನು ತರಲೇ ಬೇಡ ನಿನ್ನ ವಿಷಯನ, ನೀನೇ ನೋಡಿದ ಹುಡ್ಗನ್ ಮದುವೆ ಆಗ್ತೀನಿ, ನಂಗೆ ಸೈಕೆ ಮಾಡಬೇಡ ಅಂತ ನಾನು ರೇಗಿಸ್ತಾ ಇರ್ತಿದ್ದೆ ಅಮ್ಮಂಗೆ.
ಹೌದು. ಒಂದಷ್ಟು ಜನ ಒಂದಷ್ಟು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ನಂಗೆ ಗೊತ್ತಿಲ್ಲ ಇದೇನು ಅಂತ, ಚಂದನ ಅವರು ವಾಸುಕಿ ಅವರ ಮದ್ವೆಗೆ ಹೋಗಿಲ್ವಂತೆ ಹಂಗೆ ಹಿಂಗೆ ಅಂತ ಒಂದಷ್ಟೆಲ್ಲ ಹಾಕಿದ್ರು. ನಾನು ಏನ್ ಮಾಡಿದ್ರು ಇವ್ರು ಹೋಗಿಲ್ಲ ಅಂದ್ರೆ ಸುದ್ದಿನ ಹಾಗಾದ್ರೆ.
ಇಲ್ಲ, ಅವತ್ತು ನಾನು ಆ್ಯಕ್ಚುಲಿ ತುಂಬ ಪ್ರಯತ್ನ ಪಟ್ಟೆ ಹೋಗೋಕ್ಕೆ. ಅವತ್ತು ಏನಾಯ್ತಂದರೆ ನಮ್ಮದು ಲಕ್ಷ್ಮೀ ನಿವಾಸದ್ದು ಅದೇ ದಿನ ಪ್ರೋಮೋ ಶೂಟ್ ಇತ್ತು.
ಓಕೆ.
ಆ್ಯಂಡ್ ಆ ಪ್ರೋಮೋ ಶೂಟ್ನ ತುಂಬ ಸ್ವಲ್ಪ ಬಿಗ್ ಸ್ಕೇಲಲ್ಲಿ ಮಾಡ್ತಾಯಿದ್ರು. ಅದು ನಾನು ಆ ಡೇಟ್ ಬ್ಲಾಕ್ ಮಾಡಿದ್ದೆ ಆ್ಯಕ್ಚುಲಿ, ಬಟ್ ಸ್ಟಿಲ್ ಅದೇ ಡೇಟ್ಗೇನೆ ಆ ಶೂಟ್ ಇಟ್ಕೊಂಬಿಟ್ರು. ನನ್ಗೆ ನಾನು ಅಟ್ಲೀಸ್ಟ್ ಬೇಗ ಕಳಿಸ್ಕೊಡಿ, ಒನ್ ಅವರ್ ಕಳಿಸ್ಕೊಡಿ, ಟೂ ಅವರ್ಸ್ ಕಳಿಸ್ಕೊಡಿ ಅಂತ ಕೇಳ್ತಿದ್ದೆ. ನಾನು ತುಂಬ ಬಿಗ್ ಕಾಸ್ಟ್ ಅಲ್ವಾ ನಮ್ಮ ಲಕ್ಷ್ಮೀ ನಿವಾಸ, ಆ್ಯಂಡ್ ದೊಡ್ಡ ದೊಡ್ಡ ಕ್ಯಾಮ್ರಾ ಬಂದಿತ್ತು, ಆ್ಯಂಡ್ ಡೈರೆಕ್ಟರ್ಸ್ ಇಬ್ಬರು ಮೂರು ಜನ ಇದ್ದರು, ಚಾನಲ್ ಅವರೆಲ್ಲ ಇದ್ದರು. ಬೇರೆ ನಾರ್ಮಲ್ ಶೂಟಿಂಗ್ ಆಗಿದ್ದರೆ ಮಧ್ಯದಲ್ಲಿ ಒನ್ ಟೂ ಅವರ್ಸ್ ಬಿಡ್ಸ್ಕೊಂಡು ಹೋಗ್ತಾ ಇದ್ದೆ. ಇದೆಲ್ಲ ಊರಾಚೆ ಮಾಡಿದರು, ಅದು ತೊಟ್ಟಿ ಮನೆಯಲ್ಲಿ. ಅಲ್ಲಿಂದ ನನಗೆ it was showing one and half hours ಅಲ್ಲಿಂದ ಅವ್ರ ಮದುವೆ ಇದು ಚೌಲ್ಟ್ರಿಗೆ. ಆ್ಯಂಡ್ ತುಂಬ ಲೇಟ್ ಆಯಿತು. ಅವತ್ತೇ ನಾನು ಮಂಗ್ಳೂರಿಗೆ ಬೇರೆ ಹೊರಡಬೇಕಾಗಿತ್ತು. ಸೊ ಇಷ್ಟೆಲ್ಲ ಆಗಿದ್ದ ಕಾರಣ ಹೋಗೋಕ್ಕಾಗಿಲ್ಲ ಅಷ್ಟೇ. ಆಮೇಲೆ ಗೊತ್ತಾಯಿತು ಆಮೇಲೆ ಗೊತ್ತಾಯ್ತು ಇಷ್ಟೆಲ್ಲ ಜನ ಸೈಕ್ ಮಾ ಸೈಕಾಗಿ ಹೋಗಿದ್ದಾರೆ ಅಂತ ಅಂದ್ಬಿಟ್ಟು. ನಾನು ವಾಸುಕಿಗೆ ಆಬ್ವಿಯಸ್ಲಿ ವಿಶ್ ಮಾಡಿದೆ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ, ಸಾರಿ ಬರೋಕ್ಕಾಗಿಲ್ಲ ಅಂತ. ಸೊ ಅಷ್ಟೇ.
ಚಂದನ ಅವರು ಏನಕ್ಕೆ ಹೋಗಿಲ್ಲ, ಅವರಿಬ್ರು ಮಧ್ಯೆ ಬ್ರೇಕಪ್ ಆಯ್ತಾ, ಹಾಗೆ ಹೀಗೆ ಇನ್ನೂ ಕಮೆಂಟ್ಸ್ಗಳು ಅದು ಇದು, ಓ ದೇವ್ರೆ, ಹೋಗ್ಲಿ ಬಿಡಿ. ಇನ್ನು ಯಾವ್ಯಾವ ಪ್ರಾಜೆಕ್ಟ್ಸ್ಗಳಲ್ಲಿ ಬ್ಯುಸಿ ಆಗಿದ್ದಾರೆ ಚಂದನ ಅವರು? ಸಿನಿಮಾಗಳು ಮಾಡ್ತಾ ಇದ್ದಾರೆ.
ರೀಸೆಂಟಾಗಿ ಭಾವತೀರಯಾನ ಅಂತ ಒಂದು ಸಿನಿಮಾ ರಿಲೀಸ್ ಆಯಿತು. ಅದು ತುಂಬ ಚೆನ್ನಾಗಿ ಆಯಿತು, ಅಂದರೆ ಇಲ್ಲಿ ಚೆನ್ನಾಗಿ ಓಡ್ತು ಆ್ಯಂಡ್ ಮಂಗಳೂರು ಪುತ್ತೂರಲ್ಲಿ ತುಂಬ ಚೆನ್ನಾಗಾಯಿತು. ಸೊ ಅದಾದಮೇಲೆ ಒಂದು ಎರಡು ಕೇಳಿದ್ದಾರೆ, ಸೊ ಮಾತಾಡ್ತಾ ಇದ್ದೀನಿ, ಇನ್ನು ಸ್ಟೋರೀಸ್ ಕೇಳ್ತಾ ಇದ್ದೀನಿ. ಅದು ಬಿಟ್ಟು ಸೀರಿಯಲ್ಲೇ ಇವಾಗ ತುಂಬ ಚೆನ್ನಾಗಿ ನಡೀತಾ ಇದೆ. ಅದ್ರ ಜೊತೆಗೆ ಡಾನ್ಸ್ ಶೋಸು ನಾನು ಬೇರೆ ಡಾನ್ಸ್ ಕಂಪ್ನೀಸಲ್ಲಿ ಫ್ರೀಲಾನ್ಸರ್ ಆಗಿ ಕೂಡ ಮಾಡ್ತೀನಿ. ಸೊ ಅದ್ರದ್ದು ಶೋಸ್ ನಡೀತಾ ಇದೆ, ನಂದು ಓನ್ ಶೋಸ್ ನಡೀತಾ ಇದೆ.
ಭರತನಾಟ್ಯಂ ಕ್ಲಾಸ್ ಮಾಡಿ ಚಂದನ ಅವರೇ, because ತುಂಬಾ ಒಳ್ಳೆ ಡ್ಯಾನ್ಸರ್ ನೀವು.
ಆ ಪ್ಲ್ಯಾನ್ ಇದೆ ಪ್ಲ್ಯಾನ್ ಇದೆ I think ಈ ವರ್ಷ ನೋಡಬೇಕು ಹೇಗಾಗುತ್ತೆ. ಮೇಜರ್ ಪ್ರಾಬ್ಲಮ್ ಏನಂದರೆ ಅದು ಸ್ಟಾರ್ಟ್ ಮಾಡಿದ್ಮೇಲೆ ಅದಕ್ಕೇ ತುಂಬ ಟೈಮ್ ಡೆಡಿಕೇಟ್ ಮಾಡಬೇಕಾಗುತ್ತೆ.
ಟೈಮ್ ಕೊಡಬೇಕಾಗತ್ತೆ because classes ಎಲ್ಲ.
ಹೌದು, ಸೊ ಆ ಕಮಿಟ್ಮೆಂಟ್ ತೊಗೊಳ್ಳೋ ಒಂದು ನನ್ನ ಮೈಂಡ್ ಸೆಟ್ಟಿಗೆ ಬಂದಮೇಲೆ ಡೆಫಿನೆಟ್ಲಿ I start.
ಹೌದು. Okay, ಹಾಗಂದ್ರೆ ಭರತನಾಟ್ಯಂ ಡ್ಯಾನ್ಸ್ ಕ್ಲಾಸಸ್ನ ಶುರು ಮಾಡ್ತಾರೆ. ಫ್ಯೂಚರಲ್ಲಿ ಪ್ಲಾನ್ಸ್ ಇದೆನಾ?
Idea ಇದೆ, ಐಡಿಯಾ ಡೆಫಿನೆಟ್ಲಿ ಇದೆ, ಐಡಿಯಾ ಇದೆ.
ಓಕೆ, ನನಗೆ ಇನ್ನೊಂದು ಕ್ಯೂರಿಯಾಸಿಟಿ ಪ್ರಶ್ನೆ. ಈ ಕಡೆ ಇಲ್ಲಿ ನೀವು ಸೀರಿಯಲು ಸಿನಿಮಾ ಎರಡೂ ಮಾಡಿದ್ದೀರಿ. ಸಿನಿಮಾದಲ್ಲಿ ಪೇಮೆಂಟ್ ಚೆನ್ನಾಗಿರುತ್ತೋ ಸೀರಿಯಲಲ್ಲಿ ಪೇಮೆಂಟ್ ಚೆನ್ನಾಗಿರುತ್ತೋ? ಅದು ಒಂದು ಕ್ಯೂರಿಯಾಸಿಟಿ ಪ್ರಶ್ನೆ ಅಷ್ಟೇ ಇದು.
ನನಗಾಗಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ಸೀರಿಯಲಲ್ಲೇ ಪೇಮೆಂಟ್,
ಪೇಮೆಂಟ್ ಚೆನ್ನಾಗಿದೆ. ಆ್ಯಂಡ್ ವರ್ಕ್ ಶೆಡ್ಯೂಲ್ ಯಾವ ರೀತಿಯಾಗಿರುತ್ತೆ ಚಂದನ?
ವರ್ಕ್ ಸ್ಕೆಡ್ಯೂಲು ಸಿನಿಮಾ ಚೆನ್ನಾಗಿರುತ್ತೆ,
ಸಿನಿಮಾ ಚೆನ್ನಾಗಿರುತ್ತೆ ಅಂದರೆ ನೀವು ಒಂಚೂರು ಬ್ರೇಕ್ ಸಿಕ್ಕತ್ತೆ ನಿಮಗೆ.
ಬ್ರೇಕ್ ಸಿಕ್ಕುತ್ತೆ ಆ್ಯಂಡ್ ತುಂಬ ಸೀನ್ಸ್ ಮಾಡಲ್ಲ, ಬರೀ ಸೆಲೆಕ್ಟೆಡ್ ಸೀನ್ಸ್ ಮಾತ್ರ ಅಷ್ಟಕ್ಕೆ ಮಾಡ್ತಾರೆ. ಬಟ್ ಸೀರಿಯಲಲ್ಲಿ it is on going, ಇವತ್ತು ಟೆಲಿಕಾಸ್ಟ್ ಆಗಬೇಕು, ನಾಳೆ ಟೆಲಿಕಾ ಇವತ್ತು ನೋಡಿ, ಇವತ್ತು ನಾವು ಮೊನ್ನೆ ಶೂಟ್ ಮಾಡಿದ್ವಿ, ಅದು ಇವತ್ತು ಟೆಲಿಕಾಸ್ಟು, ಬೆಳಗ್ಗೆ ಮಾಡಿದ್ದು ಸಂಜೆ ಟೆಲಿಕಾಸ್ಟ್, ಈ ಥರದ್ದು ನಮ್ಗೆ ತುಂಬ ನೆಕ್ ಟು ನೆಕ್ ನಡೀತಾ ಇರುತ್ತೆ. ಸೊ ಅದಕ್ಕೆ ಬೇಗ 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 ಮುಗಿಸ್ಬೇಕಾಗತ್ತೆ. ಸೊ ವರ್ಕ್ ಲೋಡ್ ಸೀರಿಯಲಲ್ಲಿ ಜಾಸ್ತಿ, ಪೇಮೆಂಟು ಸೀರಿಯಲಲ್ಲೇ ಜಾಸ್ತಿ.
ಸೂಪರ್. ಓಕೆ, ಇನ್ನು ಹತ್ರವಾದಂತಹ ಕ್ಯಾರೆಕ್ಟರ್ ಯಾವುದು? ಈ ಚುಕ್ಕಿನ ಅಥವಾ ಇದನ್ನ ಚಿನ್ನು ಮರಿನ? ಯಾವುದ್ರಲ್ಲಿ ರೆಕಗ್ನೈಸೇಷನ್ ಜಾಸ್ತಿ ಇದೆ? Because ಈಗಂತೂ ಚಿನ್ನು ಮರಿ ಚಿನ್ನು ಮರಿ ಎಲ್ಲರೂ ಹೇಳ್ತಿರ್ತಾರೆ, ಅದನ್ನ ಚಿನ್ನು ಮರಿ ಅಂತಾನೆ ಕಮೆಂಟ್ ಹಾಕ್ತಿರ್ತಾರೆ. ಸೊ ಯಾವ್ದ್ರಲ್ಲಿ ರೆಕಗ್ನೈಸೇಷನ್ ಜಾಸ್ತಿ ಬಂತು?
ರೆಕಗ್ನಿಷನ್ ಜಾಸ್ತಿ ಬಂದಿದ್ದು ಈ ಸಿ ಈ ಸೀರಿಯಲಲ್ಲೇ. ಬಟ್ ನನಗೆ ತುಂಬ ಹತ್ತಿರವಾಗಿರೋ ಕ್ಯಾರೆಕ್ಟರು ಚುಕ್ಕಿ.
ಅವಾಗಂತೂ ನಾನು ಆ ಕ್ಯಾರೆಕ್ಟರ್ ನಾನು ಹೇಗಿದ್ದೆ, ನಾನು ರಿಯಲಾಗಿ ಅದೇ ಥರ ಇದ್ದೆ, ಏನೂ ಡಿಫ್ರೆನ್ಸ್ ಇರಲಿಲ್ಲ. ಸೊ ನನಗೆ ತುಂಬ ಕನೆಕ್ಟ್ ಆಗಿದ್ದಂಥ ಒಂದು ಪಾತ್ರ. ಆ್ಯಂಡ್ ಅದರಿಂದ ನನಗೆ ರೆಕಗ್ನಿಷನು ತುಂಬ ಚೆನ್ನಾಗಿ ಸಿಕ್ತು. ಎಲ್ಲಿ ಹೋದ್ರೂ ರಾಜಾರಾಣಿ ಸೀರಿಯಲ್ ಅಂತ ಹೇಳ್ತಾನೆ ಇರಲಿಲ್ಲ, ಚುಕ್ಕಿ ಸೀರಿಯಲ್ ಚುಕ್ಕಿ ಚುಕ್ಕಿ ಸೀರಿಯಲ್ ಚುಕ್ಕಿ ಅಂತ ಹೇಳ್ತಾಯಿದ್ರು. ಸೊ ಅದಾದಮೇಲೆ ನನಗೆ ಬಿಗ್ ಬಾಸ್ ಎಲ್ಲ ಆಫರ್ ಬಂದಿದ್ದು. So I can't forget that project. But ಒಂದು ವಾಸ್ಟ್ ಲೆವೆಲಲ್ಲಿ ಇವಾಗ ಪ್ರೆಸೆಂಟಾಗಿ ಲಕ್ಷ್ಮೀ ನಿವಾಸದಿಂದ ರೆಕಗ್ನಿಷನ್.
ಮತ್ತೆ ಬಿಗ್ ಬಾಸ್ಗೆ ಹೋಗಿ ಅಂದ್ರೆ ಹೋಗ್ತಾರ ಚಂದನ?
ಇಲ್ಲಪ್ಪ ಇಲ್ಲಪ್ಪ, ಆಯಿತು. ಒಂದ್ಸತಿ ಮೇಜರ್ ಸೀಸನ್ನು, ಇನ್ನೊಂದ್ಸತಿ ಮಿನಿ ಸೀಸನ್ನು, ಎಲ್ಲ ಥರ ಆಯಿತು. ಮತ್ತೋಗೋದ್ರೆ ಎಲ್ಲ ಸಾಧ್ಯನೇ? ಯಾರು ಆ ಫಿಸಿಕಲ್ ಟಾಸ್ಕ್ ಎಲ್ಲ ಮಾಡಿಕೊಂಡು, ಅಯ್ಯೋ ಸಾಧ್ಯನೇ ಇಲ್ಲ. ಅದು ಅದು ಮಾಡ್ಬಿಟ್ಟು ಟ್ರೋಲು ಆಗಬೇಕು, ನಾವೇ ಹೋಗ್ಬಿಟ್ಟು ಟ್ರೋಲ್ ಮಾಡಿ ಟ್ರೋಲ್ ಮಾಡಿ ಅಂತ.
ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಯಾಕೆ ಇಷ್ಟು ಜಗಳ ಆಗುತ್ತೆ ಅಂತ ನನಗೆ ಕ್ಯೂರಿಯಾಸಿಟಿ. ಅದು ಏನು ಅಲ್ಲಿರೋರ್ದು ಫುಡ್ ವಿಚಾರದಲ್ಲಿ ಸ್ವಲ್ಪ ಖಾರ ಉಪ್ಪು ಎಲ್ಲ ಜಾಸ್ತಿ ಆಗ್ತಿರೋ ಏನ್ ಕತೆ ಅಂತ.
ಸಿ ಇವಾಗ ನಮ್ಮ ಮನೆಯಲ್ಲೇನೆ ಇವಾಗ ನಮ್ಮಮ್ಮನ ಜೊತೆ ನಾವು ಜಗಳ ಆಡಲ್ವಾ, ಗಂಡನ ಜೊತೆ ಜಗಳ ಆಡಲ್ವಾ?
ಬೇರೆ ಬೇರೆ ಆಡ್ತೀವಿ, ಹೌದು, ಆಬ್ವಿಯಸ್ಲಿ ಹೌದು.
ಆ ಥರ ನಾವು ಹುಟ್ಟು ಬೆಳೆದಿರೋರ ಜೊತೆನೇ ಆ ಥರ ಜಗಳ ಆಡ್ತೀವಿ ಅಂದರೆ ಇನ್ನು ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ಜಗಳ ಆಡ್ದಲ್ಲೇ ಇರುತ್ತಾ? ಆ್ಯಂಡ್ ಎಲ್ಲರೂ ಬಿಸಿ ರಕ್ತ ಕುದೀತಾ ಇರುತ್ತೆ, ನಾನು ವಿನ್ ಆಗ್ಬೇಕು, ನಾನು ವಿನ್ ಆಗ್ಬೇಕು, ನಾನು ಕಂಟೆಂಟ್ ಕೊಡಬೇಕು, ನಾನು ಹೈಲೈಟ್ ಆಗಬೇಕು ಅಂತ. ಸೊ ಅದು ಜಗಳ ಕಾಮನ್ನು. ಆ್ಯಂಡ್ ನಮ್ಮ ಸೀಸನ್ನಲ್ಲಿ ಜಗಳಕ್ಕಿಂತ ಜಾಸ್ತಿ ಬೇರೆ ಥರ ಎಂಟರ್ಟೈನ್ಮೆಂಟ್ ಇತ್ತು. ಸೊ ಅದಕ್ಕೋಸ್ಕರ ನಾನು ಬದುಕೊಂಡೆ. ಬೇರೆ ಇನ್ಯಾವ ಸೀಸನಲ್ಲಿ ಇದ್ದಿದ್ರು ನಾನಂತೂ ಅಲ್ಲಿ ಸರ್ವೈವ್ ಆಗ್ತಾ ಇರಲಿಲ್ಲ. ಒಂದೇ ವಾರ ನಾನೇ ಬಿಟ್ಬಿಡಿ ನನ್ನ ಅಂತ ನಾನೇ ಬಂದ್ಬಿಡ್ತಿದ್ನೇನೋ ಗೊತ್ತಿಲ್ಲ.
ಓಕೆ, ನಿಮ್ದು ಇನ್ನೊಂದಷ್ಟು ವಿಡಿಯೋಸ್ ನೋಡ್ತಿದ್ದೆ ಅಕ್ಕನ ಜೊತೆ. ಸೊ ನಾನು ಅಕ್ಕ, ಅದಕ್ಕೆ ಕೇಳ್ತಾ ಇದ್ದೀನಿ ಈ ಪ್ರಶ್ನೆ. ಸೊ ಅಕ್ಕನ ಎರಡನೇ ಅಮ್ಮ ಅಂತ ಹೇಳಿ ಕರೀತಾರೆ. ಸೊ ಅಕ್ಕ ಎಷ್ಟು ಇಂಪಾರ್ಟೆಂಟ್ ಆಗ್ತಾರೆ ತಂಗಿ ಲೈಫಲ್ಲಿ ಅಂತ?
ಎರಡನೇ ಅಮ್ಮ ಥರ ಅಲ್ಲ ಅವಳು, ಎರಡನೇ ಅಮ್ಮನೇ ನನಗೆ. I miss her a lot. ಅವಳು ರೀಸೆಂಟಾಗೆ ಯು ಎಸ್ಸಿಗೆ ಹೋದ್ಲು, ಡೆಟ್ರಾಯ್ಟಲ್ಲಿ ಇದ್ದಾಳೆ ಅವಳು, ಭಾವ ಆ್ಯಂಡ್ ಮಗು. ನಾನು ಇವತ್ತು ಬೆಳಗ್ಗೆ I literally sent her a message saying
ಹಾಂ ಹ್ಞೂ
ಏನು ಇನ್ನು ನೋಡಬೇಕು ಅನ್ಸುತ್ತೆ ಕಣೆ, ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ.
ಹೌದು.
ಸೊ ಇವಾಗ ಮೆಸೇಜ್ ಮಾಡಿದಾಳೆ. ಅವಳನ್ನ ಅವಳ ಹೆಸರು ಸೇವ್ ಮಾಡಿಕೊಂಡ್ರು ನಾನು ಮುದ್ದಕ್ಕ ಅಂತ.
ಹಾಂ
ಸೊ ಸಿಕ್ಕಾಪಟ್ಟೆ ಅಟ್ಯಾಚ್ಡ್ ನಾನಂತೂ ಅವಳಿಗೆ. ನಾನು ಮುಂಚೆ ನಮ್ಮಮ್ಮ ಈ ಥರ ಹುಡುಗನ ಹುಡುಕ್ತಿರುವಾಗ ನಾನು ಅಕ್ಕ ಭಾವನ ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ನನಗೆ ಬೇರೆ ದೇಶದ ಹುಡುಗನ್ನ ನೋಡಬೇಡಿ, ನಾನು ಮದುವೆ ಆಗಲ್ಲ, ನಾನು ಬೆಂಗಳೂರಿಂದ ಲೆಫ್ಟ್ ಲೆಗ್ಗೂ ಇಡಲ್ಲ ಅಂತ ಹೇಳಿದ್ದೆ.
ಓಕೆ.
ಸೊ ಅಷ್ಟು ಅಟ್ಯಾಚ್ಡ್. ಆ್ಯಂಡ್ ಅವಳು ಹೇಗೆ ಅಂದರೆ ನನಗೋಸ್ಕರ she will fight. ನನಗೋಸ್ಕರ ನಾ ನಂಗೆ ಯಾರೋ ಏನೋ ಮಾಡಿರ್ತಾರೆ, ಆವಾಗ ನಾನಾದರೂ ಮರ್ತು ಬಿಡ್ತೀನಿ, ಅವಳು ಮರೆಯಲ್ಲ. ಅವಳು ಇನ್ನೂ ಅವ್ರ ಬಗ್ಗೆ ಅದನ್ನೇ ತಲೆಲಿಟ್ಕೊಂಡು ನಿಂಗೆ ಅವ್ರ ಆ ಥರ ಮಾಡಿದ್ರಲ್ವಾ ಅಂತಿರ್ತಾಳೆ. ನಾನೇ ಮರ್ತೆ ಬಿಟ್ಬಿಡೆ ಅಂದರೆ ಅವಳು ಮರೆಯಲ್ಲ. ಆ ಥರ ಅವಳಿಗೂ ನಾನು ಅಂದರೆ ಅಷ್ಟು ಪ್ರಾಣ. ನಂಗೆ ಅವಳನ್ನು ಅವಳು ಫಸ್ಟ್ ಮಗು ಥರನೇ ನನ್ನ ಟ್ರೀಟ್ ಮಾಡಿರೋದು ಮಾಡೋದು. ಆ್ಯಂಡ್ ನನಗೇನಾದರೂ ಒಂದು ಏನೋ ಒಂದು ಬಟ್ಟೆ ಏನೋ ಹರಿದೋಗಿದೆ ಅಥವಾ ಇನ್ನೇನೋ ನನಗೆ ಬೇಕಾಗಿದೆ ಅದು ನಾನು ಸುಮ್ಮನೆ ಏನೋ ಅಂದ್ಕೊಂಡಿದ್ರೆ, ನಾನು ಅದನ್ನು ಇನ್ನೂ ಯೋಚನೆ ಮಾಡೋಕ್ಕಿಂತ ಮುಂಚೆ ಆಲ್ರೆಡಿ ಅದು ನಮ್ಮ ಮನೆಯಲ್ಲಿರುತ್ತೆ ಅಷ್ಟು.
ಅಷ್ಟು ನಿಮಗೆ ಇದು ಮಾಡ್ತಾರೆ.
ಹಾಂ, ಮೊನ್ನೆ ಸುಮ್ಮನೆ ಹೇಳಿದೆ.
ಜಗಳ ಆಡ್ತಾ ಇರ್ಲಿಲ್ವ ಚಂದನ್ ಅವರೇ? ನನಗೊಂದು ಅವಳು ಡ್ರೆಸ್ ಹಾಕೊಂಡ್ರು ಹೊಟ್ಟೆ ಕಿಚ್ಚು ಪಡ್ತಾ ಇದ್ದೆ, ನನ್ನ ಡ್ರೆಸ್ ನಾನು ಫಸ್ಟ್ ಹಾಕೊಂಡಿಲ್ಲ, ನೀನ್ ಯಾಕೆ ಹಾಕೊಂಡಿದ್ಯಾ ಅಂತ. ನೀವು ಆ ಥರ ಮಾಡಿದ್ರಿ?
ಇಲ್ಲ, ನಮ್ದ್ರಲ್ಲಿ ಆ ಥರ ನಡೀತಾ ಇರಲಿಲ್ಲ.
ಓಕೆ.
ನಾವು ಆರು ವರ್ಷ ಡಿಫ್ರೆನ್ಸು, ಸೊ ಸ್ವಲ್ಪ ಜಾಸ್ತಿ ಡಿಫ್ರೆನ್ಸ್ ಇರೋದ್ರಿಂದ ಅವಳು ನನ್ನ ಮಗು ಥರನೇ ಟ್ರೀಟ್ ಮಾಡ್ತಿದ್ಲು.
ಹೌದು.
ಬಟ್ ಜಗಳ ಆಡ್ತಿದ್ವಿ ಒಂದು ಪಾಯಿಂಟಲ್ಲಿ.
ಹಾ
When she was also teenage, ಅವಾಗ ನಾನು ಸ್ವಲ್ಪ ತರಲೆ ಇದ್ದಾಗ ಹೆವಿ ಕಿತ್ತಾಡ್ತಾ ಇದ್ವಿ, ಅಯ್ಯೋ ಹೊಡೆದಾಡ್ತಾ ಇದ್ವಿ.
ಹಾ ಓಕೆ. ಹಾ
ನಮ್ಮಪ್ಪ ಬಂದ್ಬಿಟ್ಟು ಇಬ್ರಿಗೂ ಒಂದು ನಾಲ್ಕು ನಾಲ್ಕು ಬಾರಿಸ್ಬಿಟ್ಟು ಮೂಲೆಯಲ್ಲಿ ಕೂಡ್ಸ್ಬಿಡೋರು, ಏನಾದ್ರು ಮಾಡ್ಕೊಳ್ಳಿ ಅಂತ.
ಹಾ
ಆಮೇಲೆ ನಾನೇ ಹೋಗ್ತಿದ್ದೆ ಅವಳ ಹತ್ರ ಮಾತಾಡೋಕ್ಕೆ, ಅಕ್ಕ ಸಾರಿ ಅಕ್ಕ ಅಂದ್ಕೊಂಡು. ಆ ಮುಂಚೆಯಿಂದ ಆ ಬಟ್ಟೆ ವಿಷಯದಲ್ಲಿ ಏನಂದರೆ ಜೆಲಸ್ ಇರ್ತಾ ಇರಲಿಲ್ಲ, ಆದರೆ ನಾನು ಹಾಳು ಮಾಡ್ಬಿಡ್ತೀನಿ ಅಂತ ಅವಳು ನಂಗೆ ಕೊಡ್ತಾ ಇರಲಿಲ್ಲ. ನಾನು ಹಾಳು ಮಾಡ್ತೀನಿ ಅಂತ ಕೊಡ್ತಾ ಇರಲಿಲ್ಲ, ಮಾಡ್ತಾ ಇದ್ದೆ.
ಹಾಳು ಮಾಡ್ತಾ ಹಾಳು ಮಾಡ್ತಿದ್ರಾ? ಯಾವ ರೀತಿ?
ಎಲ್ಲೋ ಉಜ್ಜಾಡ್ಕೊಂಡು ಬಂದ್ಬಿಟ್ಟು ಫುಲ್ಲು ಗಲೀಜು ಮಾಡ್ಬಿಡ್ತಾ ಇದ್ದೆ, ಇನ್ನೇನೋ ಕಟ್ ಮಾಡ್ಕೊಂಡ್ಬಿಡ್ತಾ ಇದ್ದೆ.
ಬೇಕು ಅಂತಾನೇನಾ?
ಇಲ್ಲ, ನನ್ಗೆ ಅಂದರೆ ನಂದು ಅದೊಂದು ಸಮಸ್ಯೆ ಇದೆ, ಸೊ ಆ ಥರ ಮಾಡ್ತಾ ಇದ್ದೆ, ಅದಕ್ಕೋಸ್ಕರ ಅವಳು ಕೊಡ್ತಾ ಇರಲಿಲ್ಲ ಅಷ್ಟೇ.
ಸುಮ್ಮನೆ. ಓಕೆ
ಬಟ್ ಅದು ಬಿಟ್ಟರೆ ನಮ್ಮ ಮಧ್ಯ ಯಾವತ್ತೂ ಆಗಲಿ ಆ ಒಂದು ಜಲಸಿ ಆ ಸೀರಿಯಸ್ ಆಗಿ ಅಥವಾ ಅವಳಿಗೆ ಇವಾಗ ಕೆಲವರೆಲ್ಲ ನನಗೆ ರೆಕಗ್ನೈಸ್ ಜಾಸ್ತಿ ಮಾಡ್ತಾರೆ, ಅವಳು ಅಲ್ಲೇ ಇರ್ತಾಳೆ, ಅವಳು ಮಾಡ್ಕೊ ನಾನು ಅಲ್ಲಿರ್ತೀನಿ ಅಂತ ಅಂದ್ಬಿಟ್ಟು ಹೋಗ್ತಾಳೆ. ಸೊ ಅವಳಿಗೆ ಆ ಥರ ಎಲ್ಲ ಯಾವತ್ತೂ ಇಲ್ಲ ಪಾಪ. ಆ ಥರ ನಮ್ಮಿಬ್ಬರ ಮಧ್ಯ ಒಂದಿನಕ್ಕೂ ಬಂದಿಲ್ಲ. ಜಗಳ ಆಡಿದ್ರು ನಾನು ನಾನೇ ಹೋಗೋಳಿಗೆ ಈ I think ಇಡೀ ಇಷ್ಟು ವರ್ಷದಲ್ಲಿ ಜಗಳ ಆಡಿದಾಗ ಅವಳಾಗ ಅವಳೆ ಸಾರಿ ಅಂತ ಒಂದ್ಸತಿಗೂ ಬಂದಿಲ್ಲ, ನಾನೇ ಹೋಗೋದು. ಬಟ್ ನಂಗೆ ಓಕೆ ಅದು, ಅಷ್ಟು ಅವಳ ಮೇಲೆ ಆ ಪ್ರೀತಿ ಇದೆ.
ಓಕೆ.
ಅವಳು ಸಾರಿ ಅಂತ ಕೇಳಲ್ಲ, ಬಟ್ ಹ್ಞೂ ಆಯ್ತು ಬಿಡು ಸರಿ, ಹ್ಞೂ ಹ್ಞೂ ಸರಿ ಬಿಡು ಅಂತ ಅಂತಾರೆ.
ಆದ್ರೆ ನೀವು ಸಾರಿ ಕೇಳಲ್ವಾ? ಅವ್ರು ಕೇಳ್ತಾರ ಸಾರಿ?
ನಾನೇ ಜಾಸ್ತಿ ಕೇಳೋದು.
ನೀವೇ ಜಾಸ್ತಿ ಆಬ್ವಿಯಸ್ಲಿ ತಂಗಿ ಅಲ್ವಾ?
ಓ
ನನ್ನ ಅಕ್ಕ ಬಿಟ್ಕೊಡಲ್ಲ, ನಿಮ್ಮ ಅಕ್ಕಂಗೆ ಸಪೋರ್ಟ್.
ನಾನೇ ಕೇಳ್ತಾ ಇದ್ದಿದ್ದು ಯಾವಾಗಲೂ ಜಾಸ್ತಿ. ಅವಳು ಬಾಯ್ ಬಿಟ್ಟು ಸಾರಿ ಅಂತೆಲ್ಲ ಬರೋದೇ ಇಲ್ಲ ಅವಳಿಗೆ.
ಓಕೆ.
ಸರಿ ಆಯ್ತು ಬಾ ಹೋಗೋಣ ಬಾ ಅಂತ ಆ ಥರ ಹೇಳ್ತಾಳೆ ಇಂಡೈರೆಕ್ಟಾಗೆ ಅಷ್ಟೇ.
ಆದ್ರೂ ಆ ಡೇಸ್ ಎಲ್ಲ ಮತ್ತೆ ಸಿಗಲ್ಲ ಚಂದನ್ ಅವ್ರೆ.
ಹಾಂ,
ಮದ್ವೆ ಆದ್ಮೇಲೆ ನಮ್ಗೆ ಎಷ್ಟೋ ಪಾಯಿಂಟ್ ಎಲ್ಲ ಅನ್ಸುತ್ತೆ. ಅಂದ್ರೆ ಈಗ ನಾವು ಬೇರೆ ಆ ಸಿಚುಯೇಷನ್ಸ್ ಅಲ್ಲಿ ಹೋದಾಗ ನೋಡ್ತಾ ಇದ್ದಾಗ ಬೇರೆಯವ್ರ ಹತ್ರ ನಾನು ಹಿಂಗಿದ್ನಲ್ವಾ, ಆ ಅದ್ ನೆನ್ಸ್ಕೊಂಡಾಗ ಒಂಥರ ಅಳುನೂ ಬರುತ್ತೆ.
ಹಂಡ್ರೆಡ್ ಪರ್ಸೆಂಟ್. ಅದಕ್ಕೆ ಅವಳು ಕಳ್ಸುವಾಗ ನಾನು ಎಷ್ಟು ಅತ್ತಿದ್ದೀನಿ ಅಂದರೆ, ಇಟ್ಸ್ not because ಅವಳು ಕಾಂಟ್ ಅಂದರೆ ಇವಾಗ ಏನು ವೀಡಿಯೋ ಕಾಲ್ ಮಾಡ್ಬೋದು ಅದೆಲ್ಲ ಪ್ರಾಬ್ಲಮ್ ಇಲ್ಲ, ಬಟ್ ಫಿಸಿಕಲ್ ಪ್ರೆಸೆನ್ಸ್ ಇಲ್ವಲ್ಲ.
ಆ ಹೌದು
ಅಂದರೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಿದ್ದು, ಒಟ್ಟಿಗೆ ಮಲ್ಕೋತಾ ಇದ್ವಿ, ಕಾಲ್ ಮೇಲೆ ಕಾಲು ಹಾಕೊಂಡು, ಮತ್ತು ಮುದ್ದು ಮಾಡ್ಕೋತಾ ಇದ್ವಿ.
ಹೌದು ಹೌದು. ಕಾಲ
ಅವಳಿಗೆ ಮುದ್ದು ಕೊಡೋದಂದ್ರೆ ಇಷ್ಟ ಆಗ್ತಾ ಇರಲಿಲ್ಲ, ನಾನು ಕಚ್ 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 ಮುದ್ದು ಕೊಟ್ಬಿಡ್ತಾ ಇದ್ದೆ. ಸೊ ಈ ಥರದ್ದೆಲ್ಲ ಮೈಂಡ್ ಮಗು ನನಗೆ ಅವಳು ಮದುವೆ ಆದಮೇಲೆ ಒಂಥರ ಇನ್ಸೆಕ್ಯೂರ್ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಯಿತು, ದೂರ ಆಗ್ಬಿಡ್ತಾಳೆ ಅಂತ. ಆ್ಯಂಡ್ ಮಗು ಆಗ ಆ ಅದು ಖುಷಿ ಇತ್ತು, ಬಟ್ ಅಯ್ಯೋ ಆ ನನ್ನ ಪ್ರೀತಿಲಿ ಶೇರ್ ಆಗೋಗುತ್ತಾ ಅಂತ ಬೇರೆ. ಬಟ್ ಅದು that kind ಅದು ಬೇರೆ ಥರ ಹ್ಯಾಪಿನೆಸ್ ಇತ್ತು. ಆ್ಯಂಡ್ ಇವಾಗ ಫಿಸಿಕಲ್ ಪ್ರೆಸೆನ್ಸ್ ಬೇರೆ ಇಲ್ವಲ್ಲ, ಅದು ಇನ್ನೊಂಥರ ಬೇಜಾರು.
ಚಂದನ್ ಅವರೇ ನೋಡಕ್ ಇಷ್ಟು ಮುದ್ ಮುದ್ದಾಗಿದ್ದಾರೆ, ಇಷ್ಟು ಚಂದ ಮಾತಾಡ್ತಾರೆ, ಇನ್ ಮಿನಿ ಚಂದನ ಬಂದ್ರೆ ಹೆಂಗೆ ಅಂತ.
ಅಯ್ಯಪ್ಪ ಅಯ್ಯೋ
ನಾನು ಯೋಚನೆ ಮಾಡ್ತಿದ್ದೀನಿ ಚಂದನ ಅವರೇ, ನಿಮ್ಗೆ ಏನಾದ್ರು ಪಾಪು ಬಂದ್ರೆ ನೀವೇ ಚೈಲ್ಡು
ಅಮ್ಮ, ಈಗ ಸದ್ಯಕ್ಕೆ ಈ ವಿಷಯನ ಮುಂದಕ್ಕೆ ಹಾಕೋಣ.
ನೋಡಿ.
ಇವಾಗ ತಾನೇ ಇಷ್ಟೆಲ್ಲ ನಂದು ಲೈಫ್ ಪ್ಲ್ಯಾನ್ಸ್ ಹೇಳಿದ್ದೀನಿ, ನೀವು ಈ ಥರ ಎಲ್ಲ ನನ್ಗೆ ಹೇಳ್ಬಿಟ್ಟು ಆಮೇಲೆ ಬೇಡ, ಸುಮ್ಮನೆ ಇರಿ.
That's okay. ಅಂದ್ರೆ ನಾನು ಇಮ್ಯಾಜಿನ್ ಮಾಡ್ತಾ ಇದ್ದೀನಿ ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಿದ್ದಾರೆ ಅಂದ್ರೆ, ಅವಾಗಿಂದ ನಾನು ನೋಡ್ತಾನೆ ಇದ್ದೀನಿ ಚಂದನ ಅವ್ರನ್ನ. ಇನ್ನು ಪಾಪು ಬಂದ್ರೆ ಅದನ್ನ ಎಷ್ಟು ಮುದ್ದಾಗಿರುತ್ತೋ ಗೊತ್ತಿಲ್ಲ. ಎನಿವೇ ಚಂದನ ಅವರೇ, ಮುಂದಕ್ಕೆ ಹೋಗೋಣ.
ಆಲ್ ರೈಟ್, ಮುಂದಕ್ಕೆ ಹೋಗೋಣ.
ಓಕೆ, ಕೊನೆಯದಾಗಿ ನಿಮ್ಮ ಫ್ಯಾನ್ಸ್, ನಿಮ್ಮ ಅಭಿಮಾನಿಗೆ ಏನು ಹೇಳ್ತೀರಿ ಅಂತ?
I am always grateful to them. ಅಂದರೆ ಫಸ್ಟ್ ಪ್ರಾಜೆಕ್ಟಿಂದನೂ ತುಂಬ ಜನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ ನಿನ್ನೆ ಒಂದು ಇವೆಂಟ್ ಇತ್ತು, ಅಲ್ಲಿ ಹೋದಾಗಲೂ ಅಷ್ಟೇ ಎಲ್ಲ ಕಡೆ ಚಿನ್ನು ಮರಿ ಚಿನ್ನು ಮರಿ ಚಿನ್ನು ಮರಿ ಅಂತ ಮಾತಾಡಿಸ್ತಾರೆ. ಸೊ it feels nice. ಅಂದರೆ ನಾವೆಷ್ಟೆಲ್ಲ ಪ್ರೀತಿ ತೊಗೊಳಕ್ಕೆ ಡಿಸರ್ವಿಂಗಾ ಅಂತ ಒಂದು ಕಡೆ ಅನಿಸುತ್ತೆ, ಬಟ್ ಇಷ್ಟು ಕೆಲಸ ಮಾಡ್ತಿರೋದಕ್ಕೆ ಇಷ್ಟು ಪ್ರೀತಿ ಕೊಡ್ತಿದಾರಲ್ಲ ಅಂತ ಖುಷಿನೂ ಆಗುತ್ತೆ. ಸೊ ಯಾವತ್ತೂ I am very grateful for them and thanks ಹೇಳೋಕ್ಕೆ ಇಷ್ಟ.
ಎಸ್ ಚಂದನ ಅವರೇ, ಒಂದು ಹಾಡು ಹೇಳಿ ನಾನು ಈ ಪ್ರೋಗ್ರಾಮ್ ಮುಗಿಸಿಲ್ಲ ಅಂದ್ರೆ ಎಲ್ಲರೂ ಆಮೇಲೆ ನಿಮ್ಮ ಫ್ಯಾನ್ಸ್ ಬೈತಾರೆ, ಏನು ಮೇಡಮ್ ನೀವು ಹಾಡೇ ಹೇಳ್ಸಿಲ್ಲ ಅಂತ. ಒಂದು ಹಾಡು, ಅದನ್ನ ಆದ ತಕ್ಷಣ ನಾನು ಪ್ರೋಗ್ರಾಮ್ ಮುಗಿಸ್ಬಿಟ್ಟು.
ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕ್ಕೆ ಮಬ್ಬು ಕವಿಯದಂತೆ ಸದಾ ಕಾದಿದೆ, ಅಂತರಂಗದಲ್ಲಿ ನೂರು ಕಗ್ಗತ್ತಲ ಕೋಣೆ, ನಾದ ಬೆಳಕ ತುಂಬಲು ಮಿಡಿದ ಹಾಗೆ ವೀಣೆ, ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕ್ಕೆ ಮಬ್ಬು ಕವಿಯದಂತೆ ಸದಾ ಕಾದಿದೆ, ಸದಾ ಕಾದಿದೆ.
ನಂಗೆ ನನ್ನ ತಂಗಿ ನೆನಪಾದ್ಲು. Thank you Chandana, <laughs> thank you so much, thank you.
Thank you.
Yes, ನನಗಂತೂ ಭಾಳ ಖುಷಿ ಆಯಿತು ನಿಮ್ಮನ್ನು ಭೇಟಿ ಮಾಡಿದ್ದು.
Thank you.
ಎಷ್ಟು ಬ್ಯುಸಿ ಶೆಡ್ಯೂಲ್ ಇದ್ದರೂ ಕೂಡ Time ಮಾಡಿಕೊಂಡು, ಆಮೇಲೆ ನಾನು ಪ್ರ ನಿಮಗೆ ತುಂಬ ಟಾರ್ಚರ್ ಮಾಡಿದ್ದೀನಿ ಕಾಲ್ ಮಾಡಿ ಮಾಡಿ ಮಾಡಿ.
It's okay. ಅಯ್ಯೋ ಇಲ್ಲ, it's okay.
Thank you so much Chandan ಅವರೇ. ಇನ್ನೂ ಹೆಚ್ಚು ಹೆಚ್ಚು ಪ್ರಾಜೆಕ್ಟ್ಸ್ಗಳು ನಿಮಗೆ ಸಿಗಲಿ, ಒಳ್ಳೊಳ್ಳೆ ಅವಕಾಶಗಳು ಹುಡ್ಕೊಂಡು ಬರಲಿ, ಒಳ್ಳೊಳ್ಳೆ ಸೀರಿಯಲ್ ಕೊಡೋದ್ರ ಮೂಲಕ ನಮ್ಮನ್ನು ಎಂಟರ್ಟೈನ್ ಮಾಡ್ತಾ ಇರಿ. And you are such a sweet person. I am so much happy. ನನಗೆ ನಿಮ್ಮಂಥ ಒಂದು ಮುದ್ದಾದ ಹುಡುಗಿನ ಮುದ್ದಾದ ವಾಯ್ಸು <laughs> ಅದು ಕೇಳಿ ಇವತ್ತು you you made my day. Thank you Chandan ಅವರೇ, thank you so much.
ಅಯ್ಯೋ, ತುಂಬ ದೊಡ್ಡ ಮಾತು. Thank you so much. Even I had fun. ಒಂಥರ ನಿದ್ದೆ ಮೂಡಲ್ಲೇ ಇದ್ದೆ, ಸ್ವಲ್ಪ ಇವಾಗ ಎಚ್ಚರ ಆದಾಗ ಅನಿಸ್ತು.
ಹೌದು.
ಆ್ಯಂಡ್ ನೀವು ನಾರ್ಮಲಾಗಿ ಸಹಜವಾಗಿ ಕೇಳೋ ಥರ ಕೇಳಲಿಲ್ಲ, ಬೇರೆ ಬೇರೆ ಥರ ಕೇಳಿದ್ರಿ. ಸೊ ಅದು ಸ್ವಲ್ಪ ನನಗೂ ಇಂಟ್ರೆಸ್ಟಿಂಗ್ ಅನಿಸ್ತು ಮಾತಾಡೋಕ್ಕೆ. Thank you so much.
Yes ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ವೈಫೈ ಟಿವಿ ಕನ್ನಡ.